ಕೇಳಮ್ಮ. ಹಾ, ಕೇಳಮ್ಮ, ಕೇಳಮ್ಮ.
ಎಲ್ಲರಿಗೂ ಶರಣು ಶರಣಾರ್ಥಿ. ನನ್ನ ಹೆಸರು ಕೀರ್ತಿ ಲಮಾಣಿ, JFGC Navanagar college. ನಾ ಕೇಳ್ತಿರೋ ಕ್ವಶನ್ ಏನಂದ್ರೆ, ಬಸವಣ್ಣವರು ಸ್ಥಾಪಿಸಿದ ಅನುಭವ ಮಂಟಪದ ಮಹತ್ವವೇನು?
ಓ.
ಅನುಭವ ಮಂಟಪದ ಮಹತ್ವ ಹತ್ತಾರು ಧಾರ್ಮಿಕ ಸಮಾನತೆ, ಸಾಮಾಜಿಕ ಸಮಾನತೆ, ಆರ್ಥಿಕ ಸಮಾನತೆ, ಎಲ್ಲರೂ ಸಮಾನರು ಅನ್ನುವಂಥ ಅನುಭವ ಮಂಟಪ ಅದು ಹೇಳ್ತದೆ. ಇಡೀ ಪ್ರಪಂಚದಲ್ಲಿ ಮೊಟ್ಟ ಮೊದಲು ಪ್ರಜಾಪ್ರಭುತ್ವವನ್ನು ಕೊಟ್ಟಿದ್ದೇ ಜಗತ್ತಿನಲ್ಲಿ ಅನುಭವ ಮಂಟಪ. ಆ ಅನುಭವ ಮಂಟಪ ಉದ್ದೇಶ ಹೆಣ್ಣು ಮಕ್ಕಳನ್ನು ಸಮಾನತೆ, ಹೆಣ್ಣು ಗಂಡು ಭೇದ ಇಲ್ಲ ಮತ್ತು ಉಚ್ಚ ನೀಚ ಭೇದ ಇಲ್ಲ, ನಾವೆಲ್ಲರೂ ಒಂದು, ನಾವೆಲ್ಲರೂ ಸಮಾನರು, ನಮಗೆಲ್ಲ ಮನುಷ್ಯತ್ವ, ನಮ್ಮೆಲ್ಲರೊಳಗೆ ದೇವರದಾನೆ, ಆ ದೃಷ್ಟಿಯಿಂದ ನಾವೆಲ್ಲರೂ ಸಮಾನರು. ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಎಲ್ಲ ರೀತಿಯಿಂದ ಅನುಭವ ಮಂಟಪ ಬಹುದೊಡ್ಡ ಮೌಲ್ಯವನ್ನು ಕೊಟ್ಟದೆ. ಅದನ್ನು ಪೂರ್ತಿ ಹೇಳಬೇಕಾದ್ರೆ ಒಂದು ತಾಸು ಅದನ್ನು ಸಾಕಾಗಲ್ಲ.
ಸಾಕು.
ಆ ದೃಷ್ಟಿಯಿಂದ ಇನ್ನೊಂದು ಮಾತು ಹೇಳ್ತೀನಿ. ಅನುಭವ ಮಂಟಪದ ಮೂಲಕ ಆವಾಗ ಬಸವ ಕಲ್ಯಾಣದಲ್ಲಿ 16,000 ವೇಶ್ಯ ಮನೆ ಇದ್ದು ಅಂತ ಹರಿಹರ ಕವಿ ಹೇಳ್ತಾನೆ. 16,000 ಪಣ್ಯಾಂಗನೆಯನ್ನೇ ಪುಣ್ಯಾಂಗನೆಯರನ್ನಾಗಿ ಮಾಡಿದ ಬಸವ. 16,000 ವೇಶ್ಯರ ಮನೆಯೆಲ್ಲ ಶರಣೀಯರನ್ನಾಗಿ ಮಾಡಿದ್ರು ಬಸವಣ್ಣನವರು ಅಂತ ಹೇಳ್ತಾರ. ಅಂತ ಎಲ್ಲನೂ ನಿರ್ಮೂಲನೆ ಮಾಡಿ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಿದ್ದೇ ಅನುಭವ ಮಂಟಪ ಅನ್ನೋದು ತಿಳ್ಕೊಂಡ್ರೆ ಸಾಕು.
ಮುಂದಿನ ಪ್ರಶ್ನೆ.